ಹಳೆ ಪ್ಯಾನ್ ಕಾರ್ಡ್ ರದ್ದು, ಈ ಐದು ವಿಷಯಗಳು ತಿಳಿದ್ರೆ ಎರಡು ಪಾಯಿಂಟ್ ಸೊನ್ನೆ ಮೊರೆ ಹೋಗೋದು ಖಚಿತ. ಈಗಾಗಲೇ ಬಹುತೇಕರಿಗೆ ತಿಳಿದಿರುವಂತೆ ಪ್ಯಾನ್ ಕಾರ್ಡ್ ಅಪ್ಡೇಟ್ ಆಗಲಿಕ್ಕಿದೆ. ಕೇಂದ್ರ ಸರ್ಕಾರ ಪ್ಯಾನ್ ಕಾರ್ಡ್ ಎರಡು ಪಾಯಿಂಟ್ ಸೊನ್ನೆ ಮಾಡಿಸಿಕೊಳ್ಳಲು ಭಾರತೀಯರಿಗೆ ತಿಳಿಸಿದೆ. ಹಲವಾರು ಹೊಸ ಫೀಚರ್ಸ್ಗಳ ಜೊತೆಗೆ ಜನರ ಕೈ ಸೇರಲು ಈ ಕಾರ್ಡ್ಗಳು ವಿಶೇಷವಾಗಿ ತಯಾರಾಗಿವೆ. ಪ್ರಸ್ತುತ ಪ್ಯಾನ್ ಕಾರ್ಡ್ ಭಾರತೀಯರಿಗೆ ಪ್ರಮುಖ ದಾಖಲೆಯಾಗಿದ್ದು, ಹಲವು ವೈಶಿಷ್ಟ್ಯತೆಗಳು ಹಾಗೆ ಸುಧಾರಿತ ಸೌಲಭ್ಯಗಳೊಂದಿಗೆ ಪ್ಯಾನ್ ಎರಡು ಪಾಯಿಂಟ್ ಸೊನ್ನೆ ಎಂಬ ಹೆಸರಿನಲ್ಲಿ ಹೊಸ ಕಾರ್ಡ್ ನೀಡಲು ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ಈ ವಿಷಯ ಹೊರಬೀಳ್ತಾ ಇದ್ದಂತೆ ಜನಸಾಮಾನ್ಯರಲ್ಲಿ ಹಳೆಯ ಮತ್ತು ಹೊಸ ಕಾರ್ಡ್ ಬಗ್ಗೆ ಗೊಂದಲ ಹೆಚ್ಚಾಗಿದೆ. ಪ್ಯಾನ್ ಕಾರ್ಡ್ ಎರಡು ಪಾಯಿಂಟ್ ಸೊನ್ನೆ ತಯಾರಿಕೆಗೆ ಒಂದು ಸಾವಿರದ ನಾನ್ನೂರ ಮೂವತ್ತೈದು ಕೋಟಿ ರೂಪಾಯಿ ವ್ಯಯಿಸಿರುವಂತಹ ಕೇಂದ್ರ ತೆರಿಗೆದಾರರ ಪಾವತಿಗಳು ಮತ್ತಷ್ಟು ಸುಲಭವಾಗಲಿ ಹಾಗೆ ಹಲವು ಲಾಭಗಳನ್ನು ಪಡೆಯಲಿ ಎಂದು ಜಾರಿಗೊಳಿಸ್ತಾ ಇದೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಹೊಸ ಪ್ಯಾನ್ ಯೋಜನೆಯನ್ನ ಅನುಮೋದಿಸಿದ ಬೆನ್ನಲ್ಲೇ ಜನರ ಮನಸ್ಸಿನಲ್ಲಿ ಪ್ರಶ್ನೆಗಳು ಕಾಡಲು ಆರಂಭಿಸಿದೆ. ಪ್ಯಾನ್ ಕಾರ್ಡ್ನ ಅಡಿಯಲ್ಲಿ ನವೀಕರಿಸಿದ ಪ್ಯಾನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿರುವಂಥದ್ದು ಹಾಗೆ ಹೆಸರು, ಜನ್ಮ ದಿನಾಂಕದಂತಹ ತಮ್ಮ ವಿವರಗಳನ್ನು ಸರಿಪಡಿಸಲು ಅಥವಾ ನವೀಕರಿಸಲು ಅಗತ್ಯವಿರುವವರಿಗೆ ಶೀಘ್ರವೇ ಉಚಿತ ಅಪ್ಲಿಕೇಶನ್ ಆಯ್ಕೆಯು ಲಭ್ಯವಿರಲಿದೆ. ಪ್ಯಾನ್ ಕಾರ್ಡ್ ಜಾರಿಗೆ ಬರುವ ಮೊದಲು ಆಧಾರ್ ತೆರಿಗೆ ಇಲಾಖೆಯು ನೀಡಿರುವಂತಹ ಹಳೆಯ ಕಾರ್ಡ್ ಹೊಂದಿರುವವರು ಎರಡು ಪಾಯಿಂಟ್ ಸೊನ್ನೆ ಕಾರ್ಡನ್ನು ಮಾಡಿಸಲೇಬೇಕು ಎನ್ನುವುದು ಕಡ್ಡಾಯವಲ್ಲ. ಹಳೆಯ ಪ್ಯಾನ್ ಕಾರ್ಡ್ದಾರರು ಈ ಹೊಸ ಪ್ಯಾನ್ ಕಾರ್ಡನ್ನು ಮಾಡಿಸುವಂತಹ ಅಗತ್ಯ ಇಲ್ಲ ಎಂದು ಸರ್ಕಾರ ಹೇಳಿರುವುದು ಇಲ್ಲಿ ಗಮನಿಸಬೇಕಾದಂತಹ ಅಂಶ. ಕ್ಯೂಆರ್ ಕೋಡ್ಗಳಿಲ್ಲದ ಹಳೆಯ ಪ್ಯಾನ್ ಕಾರ್ಡ್ಗಳು ಅಥವಾ ಬಿಳಿ ಕಾರ್ಡ್ಗಳನ್ನು ಹೊಂದಿರುವವರು ಕೋಡನ್ನು ಒಳಗೊಂಡಿರುವಂತಹ ಎರಡು ಪಾಯಿಂಟ್ ಸೊನ್ನೆ ಕಾರ್ಡನ್ನು ಪಡೆದುಕೊಳ್ಳುವುದು ಒಳಿತು ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಹೊಸ ಪ್ಯಾನ್ ಕಾರ್ಡ್ನಲ್ಲಿ ಕ್ಯೂಆರ್ ಕೋಡ್ ತಂತ್ರಜ್ಞಾನದ ಸಂಯೋಜನೆಯು ನಕಲು ಅಥವಾ ಬದಲಾವಣೆ ಮಾಡುವ ಪ್ರಯತ್ನಗಳನ್ನು ವಿಫಲಗೊಳಿಸುತ್ತೆ. ಕೋಡ್ನಲ್ಲಿ ಎನ್ಕ್ರಿಪ್ಟ್ ಮಾಡಲಾದಂತಹ ವೈಯಕ್ತಿಕ ಮಾಹಿತಿಯನ್ನ ನಿರ್ದಿಷ್ಟ ಸಾಫ್ಟ್ವೇರ್ನೊಂದಿಗೆ ಅಧಿಕೃತ ಸಿಬ್ಬಂದಿಗೆ ಮಾತ್ರ ತೆರೆಯಲು ಸಾಧ್ಯವಾಗುತ್ತೆ. ಈ ಭದ್ರತಾ ಕ್ರಮವು ವಂಚಕರಿಗೆ ಮೂಲ ಪ್ಯಾನ್ ಕಾರ್ಡ್ ಸಂಖ್ಯೆ, ಹೆಸರು ಹಾಗೆ ಭಾವಚಿತ್ರವನ್ನು ಮಾರ್ಪಡಿಸಲು ಅವಕಾಶ ಕೊಡುವುದಿಲ್ಲ. ಮುದ್ರಿತ ಮಾಹಿತಿಯನ್ನ ದೃಢೀಕರಿಸಲು ಹಣಕಾಸು ಸಂಸ್ಥೆಗಳು ಈ ಕ್ಯೂಆರ್ ಕೋಡ್ ಅನ್ನ ಬಳಸಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.